ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಜಿತೇಶ್ ಕುಮಾರ್. ನಾನು ಇದೇ ಧರ್ಮಸ್ಥಳದ ಬೆಳ್ತಂಗಡಿಯಲ್ಲಿ ಹುಟ್ಟಿ ಬೆಳೆದವ. ಆ ನೇತ್ರಾವತಿ ನದಿಯು ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿ ತನ್ನೊಂದಿಗೆ ಮೃತ್ಯುಂಜಯ ನದಿಯನ್ನು ಸೇರಿಸಿಕೊಂಡು ಪಜ್ಜಿರಡ್ಕದಲ್ಲಿರುವಂತಹ ಸದಾಶಿವೇಶ್ವರದಲ್ಲಿ ಸೇರಿ ಅಲ್ಲಿ ಸಂಗಮ ಆಗಿ ಮತ್ತೆ ಪುಣ್ಯಕ್ಷೇತ್ರ ಧರ್ಮಸ್ಥಳದಲ್ಲಿ ಹರಿದು ಮುಂದೆ ಉಪ್ಪಿನಂಗಡಿಯಲ್ಲಿರುವಂತಹ ಸಹಸ್ರಲಿಂಗೇಶ್ವರ ದೇವಸ್ಥಾನದಲ್ಲಿ ಕುಮಾರಧಾರ ನದಿಯೊಂದಿಗೆ ಸಂಗಮವಾಗಿ ಅಲ್ಲಿಂದ ನೇರವಾಗಿ ಅರಬ್ಬಿ ಸಮುದ್ರವನ್ನು ಸೇರುವಂಥದ್ದು. ಇಲ್ಲಿಯ ಪಾವಿತ್ರ್ಯತೆ ಏನಂತ ಹೇಳಿದರೆ, ನಮ್ಮ ಪೂರ್ವಜರಾಗಿರ್ಬೋದು, ನಾವು ಮಾಡಿರುವಂತಹ ಪಾಪಕರ್ಮಗಳನ್ನು ತೊಲಗಲಿಕ್ಕೆ ಈ ನದಿಯಲ್ಲಿ ಸ್ನಾನ ಮಾಡಿದರೆ ಪಾವನ ಆಗುತ್ತೆ ಎನ್ನುವ ಒಂದು ನಂಬಿಕೆ ಇದೆ. ಅದೇ ರೀತಿ ಆ ನಂಬಿಕೆಯೊಂದಿಗೆ ಮುಂದುವರಿಯುತ್ತಿರುವಂತಹ ಈ ನೇತ್ರಾವತಿ ನದಿಯು ಬಹಳ ಪ್ರಸಿದ್ಧಿಯಾಗಿದೆ. ಇಲ್ಲಿ ಸಾವಿರಾರು ಭಕ್ತರು ತನ್ನ ಹರಕೆಯನ್ನು ಕೊಡುವ ಮುಂಚೆ ನೇತ್ರಾವತಿ ನದಿಯಲ್ಲಿ ಮಿಂದು ತದನಂತರ ಧರ್ಮಸ್ಥಳಕ್ಕೆ ಹೋಗುವಂತಹ ವಾಡಿಕೆ ಇದೆ. ಸ್ವಚ್ಛ ಭಾರತ ಸ್ವಚ್ಛ ಧರ್ಮಸ್ಥಳ ಅನ್ನುವ ಹಾಗೆ ಈ ಒಂದು ಧರ್ಮಸ್ಥಳ ಸ್ವಚ್ಛತೆಗೆ ಬಹಳವಾಗಿ ಫೇಮಸ್ ಆಗಿದೆ. ದಯವಿಟ್ಟು ಭಕ್ತಾದಿಗಳಲ್ಲಿ ಒಂದು ವಿನಂತಿ, ಈ ಪುಣ್ಯಕ್ಷೇತ್ರ ನೇತ್ರಾವತಿಯಲ್ಲಿ ಯಾರು ಕೂಡ ಕಸ ಕಡ್ಡಿಯನ್ನು ಹಾಕದೆ ತನ್ನ ಸ್ವಚ್ಛತೆಗೆ ಬೆಲೆಯನ್ನು ಕೊಡುವ ಹಾಗೆ ಕೊಡಬೇಕಂತ ನಾವೆಲ್ಲರೂ ಕೇಳಿಕೊಳ್ತಾ ಇದ್ದೇವೆ.
ನಾಕಲೋಕೈಕಯೇಕ ಆಳ್ವದೈವ ಬಾಂಧವಂ ಖಂಡ ಖಂಡ ದಂಡಪಾಣಿ ವೀರಭದ್ರಕೇಶವಂ ಕೃತ್ಯಹೀನ ಕೀಚಕೂಟ ಗರ್ವಭಂಗ ತಾಂಡವಂ ನೀಲಕಂಠರುದ್ರರೂಪ ಸರ್ವಲೋಕರಕ್ಷಕಂ ಕೃಪಾಕರಂ ಕಠೋರ ಕಷ್ಟ ಕೃಷ್ಣ ಕರ್ಮನಾಶಕಂ ಮದಾಂಧಬಂಧರುಂಡಚೇತ ಭಕ್ತವೃಂದ ಪೋಷಿತಂ ಶಿವಂ ಶಿವಂ.
ಕರ್ನಾಟಕದ ಪವಿತ್ರವಾದಂಥ ಪ್ರಸಿದ್ಧವಾದಂಥ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಧರ್ಮಸ್ಥಳ ಅಂತ ಹೇಳಿಸುವಂಥ ಆ ಹೆಸರಿನಲ್ಲೇ ಧರ್ಮ ಅಂತ ಹೇಳುವಂಥದ್ದು ಇದೆ. ಯಾಕೆ ಈ ಧರ್ಮಸ್ಥಳ ಅಂತ ಹೆಸರು ಬಂತು ಅಂತ ಹೇಳುವಂಥ ಇತಿಹಾಸವನ್ನೊಂದು ಸ್ವಲ್ಪ ಮೆಲುಕು ನೋಟವನ್ನು ಮಾಡಿದರೆ ಇದಕ್ಕೆ ಸುಮಾರು 800 ವರ್ಷಗಳ ಇತಿಹಾಸ ಇದೆ. ಧರ್ಮವನ್ನು ಅರಸುತ್ತಾ ಬಂದಂತಹ ಧರ್ಮದೇವತೆಗಳು ಕೈಲಾಸದಲ್ಲಿ ಶಿವನ ಒಡ್ಡೋಲಗದಲ್ಲಿ ಧರ್ಮದ ಅರಸುವಿಕೆ ಆಗಬೇಕು ಅಂತ ಹೇಳುವಂತಹ ಒಂದು ಜಿಜ್ಞಾಸೆ ಮೂಡ್ತದೆ. ಆಗ ಧರ್ಮದೇವತೆಗಳು ಹೇಳ್ತಾರೆ, ನೀವು ಅಪ್ಪಣೆ ಕೊಟ್ಟರೆ ನಾವು ಇಡೀ ಭೂಮಂಡಲವನ್ನು ಸುತ್ತಿ ಧರ್ಮಸ್ಥಳ ಎಲ್ಲಿ ಧರ್ಮ ಇದೆ ಆ ಭೂಮಿಯನ್ನು ನೋಡ್ತೇವೆ ಅಂತ ಹೇಳುವಂತಹ ಒಂದು ಮಾತನ್ನು ಹೇಳಿಕೊಂಡು ಬರ್ತಾರೆ. ಇದರ ಜೊತೆಗೆ ಶಿವನ ಶ್ರೇಷ್ಠ ಭಕ್ತನಾದಂತಹ ಗಣಮಣಿ, ಏನೋ ಅಣ್ಣಪ್ಪ ಸ್ವಾಮಿ ಅಂತ ನಾವು ಈಗ ಕರಿತೇವೆ, ಗಣಮಣಿ ಅವರು ಕೂಡ ಹೇಳುತ್ತಾರೆ, ದೇವತೆಗಳು ಧಾರ್ಮಿಕವಾಗಿ ನೋಡುವಂತಹ ವಿಚಾರಗಳು ಬೇರೆ ಇರ್ತದೆ, ಆದರೆ ಜನರ ಮುಗ್ಧ ಮನಸ್ಸಿನ ಭಕ್ತಿಯನ್ನು ಅರಿಲಿಕ್ಕೆ ನನ್ನಂಥ ಭಕ್ತನಿಗೆ ಮಾತ್ರ ಸಾಧ್ಯ ಆಗ್ತದೆ. ಹಾಗಾಗಿ ನನಗೂ ನೀವು ಅಪ್ಪಣೆ ಕೊಡಬೇಕು, ನಾನು ಕೂಡ ಭೂಮಂಡಲವನ್ನು ಸುತ್ತಿ ಧರ್ಮ ಎಲ್ಲಿದೆ ಆ ಸ್ಥಳವನ್ನು ನಾನು ಹುಡುಕ್ತೇನೆ ಅಂತ ಹೇಳುವಂಥ ಮಾತನ್ನು ಕೇಳಿಕೊಂಡು ಒಪ್ಪಿಗೆ ಪಡೆದುಕೊಳ್ತಾರೆ.